Pradeep Gadag T shirt ತೆಗೆದು ರೆಡಿ ಆಗಪ್ಪ. ಆಂಟೋನಿ ಧಾರವಾಡ ಅದೇ ಇಲ್ಲಪ್ಪ. ಏ ಧಾರವಾಡದವರು ಮತ್ತೆ ಕೈ ಎತ್ತ ಮಾರಿ ಹೆಸರು ಕೂಗು. ಈ ಕಡೆ ಬಾ, ಈ ಕಡೆ ನೀನು ಇಲ್ಲಿ ಹಿಂದ್ಗಡೆ ಬಂದಿದ್ಕನೆ ಯಾಕೆ ಇದು ಮಾಡ್ತಿದ್ದೆ? ಹೋಗ ಆ ಕಡೆ. ಏ ಆ ಕಡೆ ಬರಲ್ಲ, ಆ ಕಡೆ ಬರೋ, ಯಾಕ್ರ ಆ ಕಡೆ ಬರೋ, ಹೋಗ ಆ ಕಡೆ. ಅಲ್ಲ ಒಳಗಡೆ ಬಂದು
ಕೋಡಿ ಕೆಂಪಟ್ಟಿಯಲ್ಲಿ, ಸುಮಿತ್ vijayapura ನೀಲಿ ಪಟ್ಟಿಯಲ್ಲಿ ಅವರು ಕೂಡ ಇಷ್ಟೆಲ್ಲ. ಬಾರಪ್ಪ ನೆಕ್ಸ್ಟ್ ನಂಬರ್ 11 ಜೀವನ್ MC.
Prajwal ready ಇರ್ ನೀನು, ನೋಡೋಣ ಇಲ್ಲ
ಕುಸ್ತಿ ಆದ ನಂತರ 82 ಕೆಜಿ ವಿಭಾಗದಲ್ಲಿ ಮೌರ್ಯ ವಾಲ್ಮೀಕ್ ತುಮಕೂರ ಕೆಂಪಟ್ಟಿಯಲ್ಲಿ, ರಾಹುಲ್ DS Mysuru. ಅದಾದ ನಂತರ ಯಶವಂತ್ GD Chikkamagaluru ಕೆಂಪಟ್ಟಿಯಲ್ಲಿ, ಮಹಾದೇವ್ ಕುರ್ನಿ ದಾವಣಗೆರೆ ನೀಲಿ ಪಟ್ಟಿಯಲ್ಲಿ, ಕಿಶನ್ ಉಡುಪಿ ಕೆಂಪಟ್ಟಿಯಲ್ಲಿ, ಹೇಮಂತ್ ಬಳ್ಳಾರಿ ನೀಲಿ ಪಟ್ಟಿಯಲ್ಲಿ, MD Jidan Ali.
ಅವರಿಬ್ಬರಿಗೆ ವಾರ್ನಿಂಗ್ ಮಾಡಿ. ಮಾಡಿದೆ ಅದನ್ನ ಅವರು ಆ ಕಾರ್ಯವನ್ನ ನಿರ್ವಹಿಸಲು ಅವರಲ್ಲಿ ವಿನಂತಿಸ್ತಾ ಇದ್ದೇನೆ. SP Kallimani ಸಹಿತ ಇದೇ ಒಂದು ಸಮಿತಿಯಲ್ಲಿರ್ತಾರೆ. ಅವರು ಆ ಕಾರ್ಯವನ್ನ ನೀವು ಸರ್ಟಿಫಿಕೇಟ್ಗಳನ್ನು ತಗೊಂಡು ಆ ವಿಜೇತ ವಿದ್ಯಾರ್ಥಿಗಳ ಹೆಸರುಗಳನ್ನ ಪ್ರಮಾಣ ಪತ್ರದಲ್ಲಿ ಬರೆದು ಆಮೇಲೆ ಪ್ರಶಸ್ತಿ ಪತ್ರಗಳನ್ನು ಕೊಡಮಾಡಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇನೆ.
Hello, time up, score ರೆಡ್ಡಿಗೆ 1, ನೀಲಿಗೆ 2.
Next ಕುಸ್ತಿ ನೋಡಪ್ಪ, ರಾಕೇಶ್ ಚಿಕ್ಕೋಡಿ ಯಾರಪ್ಪ? ರಾಕೇಶ್ ಚಿಕ್ಕೋಡಿ, ಹಾ ಅಲ್ಲೇ ಇರಿ. ನಂಬರ್ 10 ನಿಂಬಣ್ಣ, ಬೇಗನೆ ಸಿದ್ಧರಾಗಿರ್ಬೇಕು ಅವರು.
ರೆಡ್ ಕಾಸ್ಟ್ಯೂಮ್ ನೆಕ್ಸ್ಟ್ ನಿಂದು.
82 ಕೆಜಿ ಮೌರ್ಯ.
ಉಪನ್ಯಾಸಕರಾದ ಜಾಧವ್ SH, HD ಪದವಿ ಪೂರ್ವ ಮಹಾವಿದ್ಯಾಲಯದ ಉಪನ್ಯಾಸಕರಾದ ಶ್ರೀಯುತ ಅಜ್ಜಪ್ಪ, ಶ್ರೀಮತಿ ಮುಕ್ತಾ.
ನಂಬರ್ 5 ಪ್ರವೀಣ್ ಬಾರಪ್ಪ ಒಳಗ, ಈಗಾಗಲೇ ಅನೌನ್ಸ್ ಮಾಡೇನಿ ಅಲ್ಲೇ. ಬಾರೋ ನೀನು ದಿಲೀಪ್ ಯಾರ, ಬಾ ಒಳಗ. ಕಾಸ್ಟ್ಯೂಮ್ ಹಾಕೋರು ದಿಲೀಪ್ ಅದನ್ನ. ಆ ಮುಂದಿನ ಕುಸ್ತಿ ನೋಡಪ್ಪ, ರಾಕೇಶ್ ಚಿಕ್ಕೋಡಿ, ನಿಂಬಣ್ಣ vijayapura ರೆಡಿ ಇರ್ಬೇಕು ನೋಡಪ್ಪ.
ಸಮಾರೋಪ ಸಮಾರಂಭದ ಪ್ರಶಸ್ತಿ.
ಹೋಗ್ರಿ ಹೊರಗಡೆ ಹೋಗ್ರಿ.
8-2, ಸಾರಿ, 8-2.
ನೋಡಿ, ಆದ ತಕ್ಷಣ ಲಾವಿತ್ ಮಂಡ್ಯ ಕೆಂಪಟ್ಟಿಯಲ್ಲಿ, ಯುವರಾಜ್ ದಾವಣಗೆರೆ ನೀಲಿ ಪಟ್ಟಿಯಲ್ಲಿ ಬರಪ್ಪ. ಲಾವಿತ್, ಯುವರಾಜ್, ಯುವರಾಜ್ ದಾವಣಗೆರೆ ಎಲ್ಲಿದೆಯಪ್ಪ?
10-3.
ಬಾ.
12-3. ನೆಕ್ಸ್ಟ್ ರೆಡ್ ಕಾಸ್ಟ್ಯೂಮ್ ನೀನು ಥರ್ಡ್ ಪ್ಲೇಸಿಗೆ ಇವನ್ ಜೊತೆಗೆ ಆಡಬೇಕು, ನಾಗೇಶ್ ಕೋಳಿ ಜೊತೆಗೆ ಆಡ್ಬೇಕು ಥರ್ಡ್ ಪ್ಲೇಸಿಗೆ. ನೆಕ್ಸ್ಟ್ ಈಗ ವಿಶ್ವಾಸ್ ಮಂಡ್ಯ ಬರ, ವಿಶ್ವಾಸ್ ಮಂಡ್ಯ, ಸಂಗಮತ್ ಕಲಬುರ್ಗಿ. ಚೆನ್ನಾಗ.
Blue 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 blue. Hello ಕುಶಲ ಮಮತಾ ನೋಡಲೆ ಮಮತಾ
ಶ್ರೀಧರ್ vijayapura ರೆಡಿ ಇರ್ಬೇಕು ಇವ್ರ ಮಗ ಆಡಕ್ಕೆ. ನೀಲಿ ಕಾಸ್ಟ್ಯೂಮ್ ಅಕ್ಕ. Ismail Ahmed Bengaluru north.
Praveen Dakshina Kannada ಯಾರು? ಪ್ರವೀಣ್ ಯಾರು?
Ismail Bengaluru north.
ಬಾ ರೆಡ್ ಆ ಕಡೆ ಕಾರ್ನರ್. ದಿಲೀಪ್ ಹಾವೇರಿ ಯಾರು?
Ismail Bengaluru north.
ದಿಲೀಪ್ Haveri, ಹಾವೇರಿ ಈಗ ಹಾ ಬಾ, ಬ್ಲೂ ಕಾಸ್ಟ್ಯೂಮ್ ಹಾಕೋ ಬಾ ದಿಲೀಪ್ ಹಾವೇರಿ, ಬೇಗ ಹಾಕೋ ಬರ್ಬೇಕು.
ಅಲ್ಲೇ ಅಲ್ಲೇ ರೀ, ಅಲ್ಲೇ ರೀ, ವಾರ ಪರಿಚಯ. ಪ್ರದೀಪ್ ಗದಗ್ 74 KG, Pradeep Gadag red. Anthony Dharwad, Anthony Dharwad, Anthony Dharwad blue costume. Prajwal Davanagere ready ಇರಪ್ಪ. ಆಂಟೋನಿ ಬರ್ದೇ ಇದ್ರೆ ನೀ ಥರ್ಡ್.